ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹೊಸದಾಗಿ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ, ಇವತ್ತು ಹೊಸ ವರ್ಷದ ಒಂದು ಮೊದಲನೆಯ ಒಂದು ಗುರುವಾರ ರಾಯರ ಪೂಜೆ ನಮ್ಮ ಮನೆಯಲ್ಲಿ ಈ ರೀತಿ ಸಿಂಪಲ್ಲಾಗಿ ಆಗಿತ್ತು, ಬೆಳಿಗ್ಗೆನೇ ಆಗಿತ್ತು. ಅದರಲ್ಲೂ ಇವತ್ತು ವಿಶೇಷ ಏನಪ್ಪ ಅಂದರೆ ಪುನರ್ವಸು ನಕ್ಷತ್ರ ಇತ್ತು. ತುಂಬ ಒಂದು ಒಳ್ಳೆಯ ಒಂದು ದಿನ ಅಂತಲೇ ಹೇಳ್ಬೋದು. ಪುನರ್ವಸು ನಕ್ಷತ್ರ ಇರುವಂತಹದ್ದು ಆ ದಿನ ನಾವೊಂದು ರಾಯರ ಒಂದು ಆರಾಧನೆಯನ್ನು, ಪುನರ್ವಸು ನಕ್ಷತ್ರ ಅನ್ನುವಂಥದ್ದು ಬೆಳಿಗ್ಗೆ ಒಂದು ಆರು ನಲವತ್ತರ ಒಳಗಡೆನೆ ಮುಗಿಯಿತು. ಹಾಗಾಗಿಬಿಟ್ಟು ಅಷ್ಟರೊಳಗೆ ಪೂಜೆಯನ್ನು ಮಾಡಿದರೆ ತುಂಬಾ ಒಳ್ಳೆಯದು. ಯಾರೆಲ್ಲ ಅಷ್ಟರೊಳಗೆ ಪೂಜೆ ಮಾಡಿದ್ದೀರಾ ಅವ್ರಿಗೆಲ್ಲರಿಗೂ ಸಹ ತುಂಬಾ ಒಳ್ಳೆಯದು. ಪುನರ್ವಸು ನಕ್ಷತ್ರ ಅನ್ನುವಂಥದ್ದು ಪುಷ್ಯ ನಕ್ಷತ್ರ ಬಂದಿರುವಂಥ ಒಂದು ಫಲವನ್ನೇ ಕೊಡುತ್ತೆ ಅಂತ ಹೇಳ್ಬೋದು. ಇನ್ನು ರಾಯರ ಆರಾಧನೆಯನ್ನು ನಾವು ಮಾಡುವಾಗ ಒಂದು ಪ್ರತಿ ಹನ್ನೊಂದು ಗುರುವಾರಗಳ ಕಾಲ ನಾವು ಮಾಡಿದಂತಹ ಒಂದು ಪೂಜೆಯ ಫಲ ಸಿಗುತ್ತದೆ ಅಂತಲೇ ಹೇಳ್ತಾರೆ. ಈ ಒಂದು ಪುನರ್ವಸು ನಕ್ಷತ್ರದ ಒಂದು ಕಾಲದಲ್ಲಿ ನಾವು ಪೂಜೆಯನ್ನು ಆರಾಧನೆಯನ್ನು ಮಾಡೋದರಿಂದ. ನಾನು ನಿನ್ನೆನೇ ವೀಡಿಯೋ ಶೇರ್ ಮಾಡೋಣ ಅಂದರೆ ಅಂದೇ ಆಗಲಿಲ್ಲ ಸ್ನೇಹಿತರೆ. ಸೊ ದಯವಿಟ್ಟು ಕ್ಷಮಿಸಿಬಿಡ್ರಿ, ನನ್ನಲ್ಲಿ ಕರೆನ್ಸಿ ಇರಲಿಲ್ಲ ಮೊಬೈಲಲ್ಲಿ. ಹಾಗಾಗಿಬಿಟ್ಟು ಎಲ್ಲರಿಗೂ ಸಹ ಮತ್ತೊಮ್ಮೆ ಹೊಸ ವರ್ಷದ ಶುಭಾಶಯಗಳು. ರಾಯರು ಆ ಹೂವಿನ ಪ್ರಸಾದವನ್ನು ಕೊಟ್ಟರು ನೋಡಿ. ಇವತ್ತಂತೂ ತುಂಬಾ ಖುಷಿಯಾಯಿತು. ಬೆಳಿಗ್ಗೆನೇ ಪೂಜೆ ಆಗಿತ್ತು. ಒಂದಲ್ಲ, ಎರಡಲ್ಲ, ಮೂರಲ್ಲ, ನಾಲ್ಕು ಹೂವಿನ ಪ್ರಸಾದವನ್ನು ಕೊಟ್ಟರು ರಾಯರು. ತುಂಬಾ ಖುಷಿಯಾಯಿತು ಸ್ನೇಹಿತರೆ. ನನಗಂತೂ ಇವತ್ತು ಪೂಜೆ ಮಾಡಿದ ಮೇಲೆ ನನಗಂತೂ ತುಂಬಾ ಖುಷಿ ಆಯಿತು. ರಾಯರು ಹೂವಿನ ಪ್ರಸಾದವನ್ನು ಕೊಡ್ತಾನೇ ಇದ್ದರು. ನನಗೆ ಎಷ್ಟು ಖುಷಿ ಆಯಿತು ಅಂದರೆ ಹೇಳೋದಕ್ಕೆ ಆಗೋದಿಲ್ಲ. ಸೊ ಹಾಗೇನೆ ರಾಯರಂದರೆ ಹಾಗೇನೆ ನಂಬಿದವ್ರನ್ನ ಎಂದಿಗೂ ಕೈ ಬಿಡೋದಿಲ್ಲ ಸ್ನೇಹಿತರೆ. ಅದು ನನ್ನ ಒಂದು ಅನುಭವಕ್ಕೂ ಸಹ ತುಂಬಾ ಬಂದಿದೆ. ಅದನ್ನೆಲ್ಲನೂ ಸಹ ನಾನು ವೀಡಿಯೋಗಳಲ್ಲಿ ಶೇರ್ ಮಾಡ್ತೀನಿ. ನನ್ನ ಅನುಭವಗಳಲ್ಲೆಲ್ಲ ಹೇಗೆ ರಾಯರು ನನ್ನನ್ನು ಒಂದು ನಡೆಸ್ಕೊಂಡು ಹೋದರು, ದಾರಿ ತೋರಿಸಿದ್ರು, ನನಗೆ ಗೊತ್ತಿಲ್ಲದೆ ಇರೋವಂಥದ್ದನ್ನೆಲ್ಲನೂ ತೋರಿಸಿದ್ರು ಅನ್ನೋದನ್ನು ಶೇರ್ ಮಾಡ್ತೀನಿ ನಾನು ಸ್ನೇಹಿತರೆ. ನಂಬಿದವ್ರನ್ನ ನಾನು ಒಂದು ಮಾತನ್ನೇ ಹೇಳ್ತೀನಿ, ನಂಬಿ ಒಂದು ರಾಯರು ಇದ್ದಾರೆ ಅಂತಂದು ಬಲವಾಗಿ ಒಂದು ನಂಬಿ ನೀವು ರಾಯರಲ್ಲಿ ಒಂದು ಬೇಡ್ಕೊಳ್ಳಿ. ನಿಮ್ಮ ಏನೇ ಕಷ್ಟ ಇದ್ದರೂ ಕೇಳ್ಕೊಳ್ಳಿ, ಖಂಡಿತ ನೆರವೇರಿಸ್ತಾರೆ, ಕೈ ಹಿಡಿದೇ ಹಿಡಿತಾರೆ. ಅದಕ್ಕೆ ನಾನೇ ಸಾಕ್ಷಿ ಅಂತ ಹೇಳ್ಬೋದು ಸ್ನೇಹಿತರೆ. ತುಂಬಾ ಒಂದು ರಾಯರ ಒಂದು ರಾಯರು ಒಂದು ಶ್ರೀ ರಾಘವೇಂದ್ರ ಅನ್ನುವಂತಹ ಒಂದು ಈ ಒಂದು ಮಂತ್ರದಲ್ಲಿಯೇ ಅವರ ಒಂದು ನಾಮವನ್ನು ಸ್ಮರಣೆ ಮಾಡೋದ್ರಲ್ಲೇ ಅಂಥ ಅದ್ಭುತವಾದಂಥ ಶಕ್ತಿ ಇದೆ. ಅದು ನನ್ನ ಅನುಭವಕ್ಕೆ ಬಂದಿದೆ. ಸೊ ನಾನು ಕೇಳೋದಷ್ಟೇ, ಆ ರಾಯರನ್ನು ನಂಬಿ ಯಾರೆಲ್ಲ ಒಂದು ಎಷ್ಟೋ ಜನಗಳು ಒಂದು ತಮ್ಮ ಕಷ್ಟಗಳನ್ನೆಲ್ಲನೂ ಸಹ ಪರಿಹಾರ ಮಾಡಿಕೊಂಡಿದ್ದಾರೆ, ಅವ್ರು ತೋರಿಸಿರುವಂಥ ದಾರಿಯಲ್ಲಿ ನಡೀತಾ ಇದ್ದಾರೆ. ಹೌದು, ರಾಯರಂದ್ರೇ ಹಾಗೆ. ಅವ್ರನ್ನ ನಂಬಿಬಿಟ್ರೆ ನಾವು ಖಂಡಿತ ಸುಳ್ಳಲ್ಲ. ನನಗೆ ಅನುಭವಗಳು ಆಗಿದ್ದಾವೆ, ಅವನ್ನೆಲ್ಲ ಶೇರ್ ಮಾಡ್ತೀನಿ. ಅವ್ರನ್ನ ನಂಬಿ ನಮ್ಗೆ ಗೊತ್ತಿಲ್ಲದೆ ಇರೋ ಕಡೆ ಹೋದ್ರೂ ಸಹ ಅವ್ರು ದಾರಿ ತೋರಿಸಿದ್ದಾರೆ ನನಗೆ. ಹಾಗಾಗಿಬಿಟ್ಟು ಒಂದು ಈ ಒಂದು ಹೊಸ ವರ್ಷದ ಮೊದಲನೆಯ ಗುರುವಾರ ತುಂಬಾ ವಿಶೇಷವಾದಂತಹ ಗುರುವಾರ.
ಇವತ್ತು ಬೆಳಗ್ಗೆ ಯಾರೆಲ್ಲ ಪೂಜೆಯನ್ನು ಮಾಡಿದ್ದೀರಾ ಅವರೆಲ್ಲರೂ ಸಹ ರಾಯರು ಎಲ್ಲರಿಗೂ ಒಂದು ರಾಯರ ಭಕ್ತರಿಗೆ ಆಯುಷು, ಆರೋಗ್ಯ, ಐಶ್ವರ್ಯವನ್ನು ಕೊಟ್ಟು ಈ ಹೊಸ ವರ್ಷದಲ್ಲಿ ಎಲ್ಲವೂ ಸಹ ಅದನ್ನು ಈಡೇರಿಸುವಂತೆ ಆಗಲಿ ಅಂತ ಈ ವಿಡಿಯೋದ ಮೂಲಕ ರಾಯರಲ್ಲಿ ಕೇಳಿಕೊಳ್ತೇನೆ ಸ್ನೇಹಿತರೆ. ನಾನು ರಾಯರು ನಂಬಿದವ್ರನ್ನ ಎಂದಿಗೂ ಕೈ ಬಿಡೋದಿಲ್ಲ ಅಂತ ನಾನು ಪದೇ ಪದೇ ಹೇಳ್ತಾ ಇರ್ತೀನಿ. ಯಾಕೆಂದರೆ ಹೌದು, ಅಷ್ಟು ಕಷ್ಟಗಳು ಬಂದಾಗ ರಾಯರು ನಮ್ಮ ಕೈ ಹಿಡಿದು ನಡೆಸಿದ್ದಾರೆ, ಹಾಗಾಗಿ ಹೇಳ್ತಾ ಇದ್ದೀನಿ ನಾನು. ಸೊ ಇವತ್ತು ಸಂಜೆನೂ ಅಷ್ಟೇ, ಸಂಜೆ ಗೋಧೂಳಿ ಲಗ್ನ ಅಂದರೆ ಐದೂವರೆಯಿಂದ ಆರೂವರೆ ಒಳಗಡೆ ಖಂಡಿತವಾಗಿಯೂ ನಂಬಿ ಪೂಜೆ ಮಾಡಿ. ರಾಯರನ್ನು ಯಾರೆಲ್ಲ ನಂಬಿ ಪೂಜೆ ಮಾಡ್ತೀರಾ, ಈ ಗುರುವಾರ ವಿಶೇಷವಾದಂತಹ ಗುರುವಾರ ನಿಮ್ಮ ಇಷ್ಟಾರ್ಥಗಳು ಎಲ್ಲವೂ ಸಹ ನೆರವೇರ್ತವೆ ಅಂತ ಹೇಳ್ತಾ ಸ್ನೇಹಿತರೆ ನಾನು ಸೊ ಈ ಒಂದು ವಿಡಿಯೋವನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೋಡಿ, ರಾಯರು ಹೂವಿನ ಪ್ರಸಾದವನ್ನು ಕೊಡಲಿ ಕೊಡದೇ ಇರಲಿ, ನಮ್ಮನ್ನು ಅವ್ರು ಕಾಪಾಡ್ತಾರೆ ಸ್ನೇಹಿತರೆ. ಹೌದು, ಅವ್ರು ಅಲ್ಲಿಗೂ ಹೂವಿನ ಪ್ರಸಾದ ಕೊಟ್ಟರೆ ತುಂಬಾ ಖುಷಿ ಅಲ್ವಾ? ಹೌದು ಅಂತ ಹೇಳ್ತಾ ಸೊ ವಿಡಿಯೋವನ್ನು ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಹೇಳೋದಿಷ್ಟನೇ, ರಾಯರನ್ನ ನಂಬಿ ಅವ್ರು ಎಂದಿಗೂ ಕೈ ಬಿಡೋದಿಲ್ಲ. ಎಂಥದ್ದೇ ಕಷ್ಟ ಕಾಲದಲ್ಲಿ ನಮಗೆ ದಾರಿ ಕಾಣದೇ ಇದ್ರೂ ಸಹ ಒಂದು ದಾರಿಯನ್ನು ತೋರಿಸಿ ನಡೆಸ್ತಾರೆ. ಈ ವರ್ಷ ಹೊಸ ವರ್ಷದಲ್ಲಿ ಎಲ್ಲರಿಗೂ ಸಹ ಒಂದು ಒಳಿತೇ ಆಗಲಿ ಅಂತ ಮತ್ತೊಮ್ಮೆ ಕೇಳಿಕೊಳ್ತೇನೆ. ಎಲ್ಲರಿಗೂ ಸಹ ಧನ್ಯವಾದಗಳು ಸ್ನೇಹಿತರೆ.